ಅಲ್ಲ ಅಮ್ಮಣ್ಣಿ, ಎಷ್ಟು ಗಂಟೆಯಿಂದ ಬತ್ತೀನಿ ಅಂದಿತ್ತು, ಬರಲೇ ಇಲ್ಲಮ್ಮ, ಏಳು ಹತ್ತಾತು.
ಬತ್ತೈತೇನ ಕಣಜ್ಜ. ಹ್ಞೂ, ಉಂಡ್ಗಿಂಡ್ ಬತ್ನಿ ಕಣಮ್ಮ. ಹತ್ತುವರೆ ಹನ್ನೊಂದು ಗಂಟೆ ಬಸ್ಸಿಗೆ ಅಂತ ಏಳಿತ್ತಪ್ಪ. ಏನು ಬಸ್ಗಿಸ್ ತಪ್ತೋ ಏನೋ. ಹ್ಞೂ, ಹೆಂಗ ಫೋನನ ಮಾಡ್ತೀನಿ ತಡಿಯೋದಿಲ್ಲ.
ಹ್ಞೂ, ಒತ್ತು ಆ ಫೋನ್ ಒತ್ತು, ಎಲ್ಲ ಇದೆಯಾ ಅಂತ ಕೇಳು.
ಆಗಳ ಬಂದೇ ಬಿಡ್ತು. ಹ್ಞೂ, ನಾನು ಫೋನ್ ಮಾಡೋಣ ಅನ್ಕಂಡೆ. ಅಮ್ಮಣಿ, ನಿಮ್ಮ ಅಪ್ಪ ಎಲ್ಲ ಕೇಳ ಅಮ್ಮ ಅಂತ. ಬಾ, ಆಗಳ ಬಂದೇ ಬಿಡ್ತು. ಹತ್ತು ಗಂಟೆ ಬಸ್ಗೆ ಬಂತೇನ.
ನಾನು ಈಗ ಅಮ್ಮಣ್ಣಿ ಎಲ್ಲೈತೆ ಫೋನ್ ಮಾಡೋ ಅಂದೆ. ಹ್ಞೂ, ನೋಡ್ತಿದ್ದೆ ಕಣಮ್ಮ, ಅಲ್ಗೂ ಇಡತ್ತಿನ ತಕ ಬಸ್ ಸ್ಟ್ಯಾಂಡ್ನಾಗೆ ಕುಕ್ಕೊಂಡಿದ್ದೆ, ಬತ್ತೈತೆ ಬತ್ತೈತೆ ಅಂತ. ಯಾಕೋ ಬರ್ಲಿಲ್ಲ ಹತ್ತು ಗಂಟೆ ಬಸ್ಸು ಅಂತ ನಾನು ಮಂತಕ್ಕ ತೆಗಿಯ ಒಜ್ಜಿನ ಕೇಳೋಣ ಫೋನನ ಮಾಡ್ಸೋಣ ಅಂತ ಬಂದೆ. ಹ್ಞೂ, ಒಂದಿಟ್ಟು ಲೇಟ್ ಆತೇನೋ ಮಲೆ ಒಂದು ಅರ್ಗಳಿಗೆ.
ಹ್ಞೂ ಯಪ್ಪ, ಅಲ್ಲಿ ತಿಂಡಿ ತಿಂಬಕ್ಕಂತ ನಿಲ್ಲಿಸ್ತಾರೆ. ಹ್ಞೂ, ಇಟ್ಟತ್ನಾಗ ಅಲ್ಲಿ ಹೋಟ್ಲು ತಾಗಿ, ಅದಕ್ಕೆ ಲೇಟ್ ಆಗುತ್ತೆ ಒಂದು ಕಾಲು ಗಂಟೆ. ಏ ಹ್ಞೂ, ನಿಮ್ಮ ಅಪ್ಪ ಎಂತನು ಹ್ಞೂ ಅಮ್ಮಣ್ಣ ಯಾಕೆ ಬರ್ಲಿಲ್ಲ, ಅಮ್ಮಣ್ಣ ಯಾಕೆ ಬರ್ಲಿಲ್ಲ ಅಂತ ಹೇಳಿ ಯೋಸ್ಪಟ್ ಹಂಗೇನೆ. ಏ ಫೋನ್ ಮಾಡು, ಎಲ್ಲೈತ ಏನ ಫೋನ್ ಮಾಡು, ಯಾಕೆ ಬಸ್ ಸಿಗ್ತಾವೋ ಇಲ್ವೋ ಫೋನ್ ಮಾಡು ಅಂತ. ಏ ಹೋಗು, ನೀನು ಬತ್ನಿ ಅಂದ್ರೆ ನಿಮ್ಮ ಅಪ್ಪಗೆ ಅದೇನು ಸಿರಿನ ಏನು. <laughs> ಏ ಒಂದಿಟ್ಟು ಲೇಟ್ ಆಗುತ್ತೆ, ಬರ್ತೀನಿ.
ನಾನು ಈಡ ತಿಂತಕ ಬಸ್ ಸ್ಟ್ಯಾಂಡ್ನಾಗೆ ಕುಕ್ಕೊಂಡಿದ್ದೆ ಕಣಮ್ಮ. ಹ್ಞೂ, ಬತ್ತಿಯ ಬತ್ತಿಯ ಅಂತ ಏಳತ್ತಾದ್ರೂ ಬರಲೇ ಇಲ್ಲ.
ನಾಳೆ ಎಂಟು ಗಂಟೆಗೆ ಹೋಗಿ ರೋಡ್ನಾಗ ಕುಕ್ಕೊಂಡಿದ್ದಾವು. ಹ್ಞೂ, ಇನ್ನೂ ಉಂಡಿಲ್ಲ. ಎಂಟು ಗಂಟೆ ಎಂಟುವರೆಗೇನೆ ಉಂಬಕ್ ತೊತ್ತ ತೊತ್ತ ಅಂತ ಹೇಳ್ತಿದ್ದ ನಿಮ್ಮ ಅಪ್ಪಯ್ಯ. ಅಮ್ಮಣ್ಣ ಬತ್ತಾಳೆ ಮಾ ಅಂತ ಹೇಳಿದ್ಕೆ ಬಿಡು, ಅಮ್ಮಣ್ಣ ಬಂದಾಗಲೇ ಉಣ್ತೀವಿ ಅಂತ ಉಂಡಿಲ್ ಕಣಮ್ಮ. ಹ್ಞೂ ಬರ್ರಿ, ಉಣ್ ಬರ್ರಿ. ಉಣ್ತೀನಿ ತಡಿಯಮ್ಮ, ಇನ್ನು ಈಗೇನ ಬಂದೈನಿ. ಹ್ಞೂ ಯಪ್ಪ, ಉಣ್ಣಾಗ ನೀನು ಯಾಕೆ ನಾನು ಬರೋದೇ ಕಾತ್ಕೊಂಡು ನೀನು ಉಂಡಿಲ್ಲ?
ಏ ನೀನು ಬರಲಿ ಜೊತೆಗುಮ್ಮನಂತ ಸುಮ್ಮನದೆ ಕಣಮ್ಮ. ಹ್ಞೂ, ಹುಡುಗರೆಲ್ಲ ಸೆನಕ್ಕಿದ್ವಿ.
ಹ್ಞೂ, ಚೆನ್ನಾಗಿದಾವ ಕಣಪ್ಪ, ಚೆನ್ನಾಗಿದಾವ. ಹುಡುಗ್ರು ಏನು ಸ್ಕೂಲ್ಗೆ ಹೋಗಿದ್ವು, ಸ್ಕೂಲ್ ಇತ್ತು, ಅದಕ್ಕೆ ಏನಂತ ಬಿಟ್ಟು ಬಂದ್ನಿ. ಒಂದೇ ಸತಿ ಬೇಸಿಗೆ ರಜೆ ನನ್ನ ಬಿಟ್ಟರೆ ಬತ್ತಾವತ್ತ ಅಂತ ಹೇಳಿ ಸುಮ್ಮನೆ. ಇದ್ರಾಗೆ ಅಮ್ಮ ಬ್ರೆಡ್ಡು ಬಿಸ್ಕತ್ತು ಎಲ್ಲ ಇದಾವೆ, ತೆಗ್ದಿಕ್ಕೆ. ಹ್ಞೂ, ಹಣ್ಣು ಯಪ್ಪ, ಬಾಳೆಹಣ್ಣು ಇದೆ, ತಿನ್ನು. ನೀಟಮ್ಮ ಯಾವಾಗಲೂ ಬಂದೈತೆ. ಇವಾಗಿನ ಬಂದೆ ಕಣ ಲಸ್ಮಕ ಐವತ್ತು ಗಂಟೆ ಬಸ್ಸಿಗೆ ಬಂದು. ಹ್ಞೂ, ನಮ್ಮಪ್ಪ ಕಾತ್ಕೊಂಡು ಕುಕ್ಕೊಂಡೈತೆ, ಅದಕ್ಕೆ ಮಾತಾಡ್ತಾ ಕುಕ್ಕೊಂಡಿದ್ವಿ. ಹ್ಞೂ, ಬಾ, ಚೆನ್ನಾಗಿದ್ಯೆ? ಹ್ಞೂ, ಚೆನ್ನಾಗೈದ್ನಿ ಕಣಮ್ಮ. ಹ್ಞೂ, ಅಯ್ಯೋ ಈ ಮಾಮ್ಗಂತೂ ಅದೇನು ಸಿರಿನ ಏನೋ ನೀನು ಬತ್ನಿ ಅಂದರೆ ಎದ್ದಾಗಿಂದಾನು ಅಲ್ಲಿ ಎಂಟು ಗಂಟೆಯಿಂದನೂ ಅಮ್ಮಣ್ಣ ಬತ್ತಾಳೆ, ಅಮ್ಮಣ್ಣ ಬತ್ತಾಳೆ, ಅಮ್ಮಣ್ಣ ಬತ್ತಾಳೆ, ಅಮ್ಮಣ್ಣ ಬತ್ತಾಳೆ. ಹ್ಞೂ, ಏ ನಂಗೆ ಎಂಟು ಗಂಟೆಗೆ ಅಲೇನೆ ಅಲ್ಲಿ ಎಲ್ಲಿ ಬತ್ತಾಯ್ತು ಫೋನ್ ಮಾಡು ಅಂಬೋದು. ಅಯ್ಯೋ ಬೇಡ, ನೀನು ಬತ್ತಿ ಅಂದ್ರೆ ಅದೇನು ಸಿರಿನ ಏನ ಕಣಮ್ಮ ಈ ಅಜ್ಜಿಗೆ. ಉಂಕಣೆ ಲಸ್ಮಕ್ಕೋ ಮಗಳ ಮೇಲೆ ಬೋಲ್ ಆಸಿ ಅಜ್ಜಿಗೆ. ಹ್ಞೂ, ಬತ್ತೈತೆ ಅಂದ್ರೆ ಸಾಕು, ಅಲೇನೆ ಬೋಸನ್ನಕ್ಕೋ ಕುಕ್ಕಂತ ನಾವು ಅಜ್ಜ. ಹ್ಞೂ, ರೋಡ್ನಕ್ಕೆ ಹೋಗಿ ಬೋಸ್ಕೊಂಡು ನೋಡ್ತಾ ಈ ಬಸಿ ಬರುತ್ತಾ ಆ ಬಸಿ ಬರುತ್ತೆ ಅಂತ ಕುಕ್ಕಂತಾನೆ. ಹ್ಞೂ, ಆ ಪಾಟಿ ಆಸೆ ಮಗಳ ಮೇಲೆ. ಹ್ಞೂ, ಮಗಳೂ ಹಿಂಗೇನೆ ಅಪ್ಪನ ಮೇಲೆ ಬೋಲ್ ಆಸೆ. ಹ್ಞೂ, ಎಲ್ಲ ಹಣ್ಣು ಪಣ್ಣು ಎಲ್ಲ ಅವ್ರ ಅಪ್ಪ ಮಸ್ತಾಗಿ ತಕ ಬತ್ತಾಳೆ ಬಂದಂಗೆಲ್ಲ. ಅತ್ತೆ ಏಳು ಅಪ್ಪ ಅಮ್ಮ ಇರ್ಬೇಕು ಅಂಬೋದು ನೋಡಿ. ಹೆಣ್ಮಕ್ಳಿಗೆ ತವ್ರ ಮನೆ ಬತ್ತಿದಂಗೆ ಅಪ್ಪ ಅಮ್ಮ ಇದ್ರೆ ಏಳು ಸಂತೋಷ ಆಗುತ್ತೆ. ಅಪ್ಪ ಅಮ್ಮ ಇಲ್ಲದ ಮೇಲೆ ಯಾರು ಈ ಪ್ರೀತಿ ಕೊಡೋಕ್ಕಾಗಲ್ಲ. ಹ್ಞೂ, ಇವಟ್ಟೆ ಅಣ್ಣ ತಮ್ಮಗಳು, ಅಣ್ಣ ತಮ್ಮಗಳು ಹೆಂಡತಿ ಮಕ್ಕಳು ಯೋಸ್ ಜನ ಇದ್ರು ಅಂದ್ರೂ ಅಪ್ಪ ಅಮ್ಮ ಇದ್ದೋಟಾಗಲ್ಲ. ಹ್ಞೂ, ಅಲ್ವೇನೆ ಅಮ್ಮಣಿ?
ಹ್ಞೂ ಮತ್ತೆ ನಮ್ಮ ಅಪ್ಪ ನಮ್ಮಮ್ಮ ಇರೋ ತಕನ ಸಂತೋಷವಾಗಿ ಬರ್ತೀವಿ ಲಸ್ಮಕಯ್ಯ. ಹ್ಞೂ ಮುಂದೆ ಹಂಗ ಅಣ್ಣ ಅಣ್ಣನ ಮಕ್ಕಳು ಅವರೆಲ್ಲ ನೋಡಿ ಇಲ್ಲಿ ಇಲ್ವೇ ಇಲ್ಲ. ಹ್ಞೂ ಅವರೆಲ್ಲ ನಮ್ಮ ಬೆಂಗಳೂರಾಗ ಇದೆ. ನಮ್ಮಪ್ಪ ನಮ್ಮಮ್ಮ ಇರೋ ತಕ ಬತ್ತಾ ಹೋಗ್ತಾ ಇರ್ತೀವಿ. ಹ್ಞೂ ನಮ್ಮಪ್ಪಯ್ಯ ನಮ್ಮ ನನ್ನ ಬೋಲ್ ಆಸೆ ಮಾಡುತ್ತೆ.
ಏ ಬಿಡಮ್ಮತ್ತ, ನೀನು ನಾವಿರೋ ತಕ ನೀನೇನು ಎಗ್ಗಿಕ್ಕೆ ಬೇಡ, ಬೋತಾ ಹೋಗ್ತಾ ನೀನು ಸುಮ್ಮ ಸೆನಕ್ಕಿರು. ಹ್ಞೂ ಅಷ್ಟೇನಿ.
ನೀನು ಗೀತಾ ಯಾವಾಗ ಬಂದೆ? ಚೆನ್ನಾಗಿದ್ದೀಯನಮ್ಮ? ಹ್ಞೂ ಚೆನ್ನಾಗಿದ್ನಿ ಕಣೋ ಮಂಜಕಯ್ಯ, ನೀನು ಚೆನ್ನಾಗಿದ್ದೀ? ಹ್ಞೂ ಚೆನ್ನಾಗೈನಿ. ಹ್ಞೂ ಈಗ ಬಂದೇನಲ್ವಿ? ಹ್ಞೂ ಈಗಿನ ಬಂದಮ್ಮ, ಅಪ್ಪ ನಮ್ಮಮ್ಮ ಕಾತ್ಕೊಂಡಿದ್ರು, ಅದಕ್ಕೆ ಬಂದು ಒಂದು ಚೆನ್ನಾಗಿ ಕುಕ್ಕೊಂಡು ಮಾತಾಡ್ತೇನೆ. ಉಣ್ ಬಾ ಅಂತ ಅಮ್ಮಯ್ಯ, ಆಮೇಲೆ ಉಂಟ್ನಿ ಅಮ್ಮ ಅಂತ ಹೇಳಿ ಮಾತಾಡ್ತಿದ್ದೆ ಅಮ್ಮ ಅಂತ ಕುಕ್ಕೊಂಡು. ನೋಡು ಅಪ್ಪ ಅಮ್ಮ ಇರೋದಕ್ಕೆ ಇಂಥ ಜನಕ್ಕೆ ಮಗಳು ಬರ್ತಾಳಂದ್ರೆ ನೋಡ್ತಿರ್ತಾರೆ. ಇವಳು ಹಂಗೆ ತವ್ರ ಮನೆಗೆ ಬರ್ಬೇಕಂದ್ರೆ ಅಪ್ಪ ಅಮ್ಮ ಇದ್ದಾರೆ ಬರ್ಬೇಕು ಅಂತ ಇವ ಎಮ್ಗೋ ಬೋಲ್ ಆಸೆ ಆಗುತ್ತೆ. ನಮಗೆ ಲಸ್ಮಕಯ್ಯ ಯಾರು ಇಲ್ಲ ನಮ್ಮ ತವ್ರ ಮನೆಯಾಗೆ, ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರಳು ಇಲ್ಲ. ನನಗೆ ತವ್ರ ಮನೆಗೆ ಹೋಗ್ಬೇಕಂದ್ರೆ ಬೇಜಾರು. ಹ್ಞೂ ಏ ಬಿಡತ್ತ, ಯಾರು ಹೋಗ್ತಾರೆ ಮಂಗ ಹೋಯ್ತೆ, ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಯಾರೂ ಕೇಳೋರು ಇಲ್ಲ, ಯಾರೂ ಇಲ್ಲ. ಹ್ಞೂ ನೋಡು ನನಗೆ ಹಂಗೆ ನೋಡಿದ್ರೆ ಸಂತೋಷ ಆಗುತ್ತೆ. ರಂಗಜ್ಜನು ನಿಂಗಜ್ಜಿ ಹ್ಞೂ ಗೀತಂಬತ್ತಾಳ ಅಂದ್ರೆ ಸಾಕು. ಹ್ಞೂ ಎಂಥ ಆಸೆನಕ್ಕೆ ನೋಡ್ಕೊಂತಾರೆ ಹಂಗೆ. ಹ್ಞೂ ಅಜ್ಜ ಅಂತ ಬಸ್ ಸ್ಟ್ಯಾಂಡಕ್ಕೆ ಹೋಗುತ್ತೆ ಬತ್ತೈತೆ ಅಂದ್ರೆ ಮಗಳು ಕರ್ಕೊಂಬರಕ್ಕೆ ಎಂಥ ಸೆನಕ್ಕೆ ನೋಡ್ಕೊಂತಾರೆ ಅಡುಗೆ ಮಾಡಿಕೊಂಡು ಅಯ್ಯೋ ಹೂ ತಕೊಂತಾರೆ. ಹ್ಞೂ ಅಲೇನೆ ನಿಮ್ಮ ಅಮ್ಮಯ್ಯ ಎದ್ದಾಗ ಹೂ ತಕ್ಕಂತ ನಮ್ಮ ಅಮ್ಮನ ಬತ್ತಾಳೆ ಅಂತ. ಹ್ಞೂ ನಮ್ಮ ಹ್ಞೂ ಎಲ್ಲ ನಾನು ಹೋದ್ರೆ ಎಲ್ಲ ಗುಲಾಬಿ ಹೂವು ಇದ್ರೆ ಏ ನಮ್ಗೆ ಈತಗೆ ಗುಲಾಬಿ ಹೂವು ಅಂದರೆ ಬೋಲ್ ಆಸೆ ಅಂತ ಹೇಳಿ ಗುಲಾಬಿ ಹೂವು ಇವ್ರ ಮಂತಕ್ಕೆ ಸಣ್ಣಪ್ಪರ ಮಂತಕ್ಕೆ ಹೋಗಿದ್ವಿ, ಅಲ್ಲಿ ಗುಲಾಬಿ ಹೂವು ಇದ್ವು. ಹ್ಞೂ ಅದಕ್ಕೇನೆ ಅಲ್ಲಿ ಗುಲಾಬಿ ಹೂವು ಹೂವು ಎಲ್ಲ ತಕೊಂಡು ಜಲ್ಲ ಒನ್ಸಿ ಅವ್ರ ಆಲೇನೆ. ಓ ನಿಮ್ಮ ಅಪ್ಪ ನಿಮ್ಮಮ್ಮ ನೀನು ಬತ್ತ ನೀನು ಬತ್ನಿ ಅಂದ್ರೆ ಸಾಕು ಹೂವು ಎಲ್ಲ ಹೊಂದಿಸ್ತಾರೆ. ಹ್ಞೂ ಯಾವ ತನ ಬರಲಿ, ಬಾಳ್ಗಳು ಬರಲಿ, ಯಾವ ತನ ಬರಲಿ. ಮೊನ್ನೊಂದು ರೆಡಿಮೇಡ್ ಜಾಕೆಟ್ ಬಂದಿದ್ವು ನಮ್ಮ ಅಮ್ಮನಿಗಂತ ತಾಂಡವಳು ನಿಂಗಜ್ಜೊಂದ. ಹ್ಞೂ ಯಾತನ ಆಗ್ಲೇಳು ಮಗಳಿಗೆ ಮಗಳಿಗಂತ ತಾಂತಾರಮ್ಮ. ಹ್ಞೂ ಮಗಳಂದ್ರೆ ಬೋಲ್ ಆಸೆ ಮತ್ತಾಯಿ. ಹ್ಞೂ ಅದಕ್ಕೆ ಮತ್ತೆ ನೋಡು ಅಪ್ಪ ಅಮ್ಮ ಇರ್ಬೇಕು ಅಂಬೋದು. ಹ್ಞೂ ಮುಂದಕ್ಕೆ ನೋಡು ಆಲೆ ನಮಗೆಲ್ಲ ಯಾರು ಇಲ್ಲ ಅಂತಾಳೆ. ಹ್ಞೂ ಇಲ್ದಾಗೆ ಗೊತ್ತಾಗದಾದ್ರ ಬೆಲೆ ಏನು ಅಂತೇಳಿ. ನಿಮ್ ನೋಡು ಇರೋದಕ್ಕೆ ಏಳು ಸಂತೋಷ. ಹ್ಞೂ ನೀನು ಬರೋದಕ್ಕೆಲ್ಲ ಅಡುಗೆ ಮಾಡಿಕೊಂಡು ನಿನಗೆ ಕಿವಸಂಬ್ರ ಅಂದ್ರೆ ಇಷ್ಟ ಅಂತೇಳಿ ಕಿವಸಂಬ್ರನು ಅನ್ನ ಮುದ್ದೆ ಮಾಡೈತಾಳೆ ನಿಂಗಜ್ಜಿ. ಮನೆಯಾಗೆ ಮಾಡಲ್ಲ ಅವಳು. ನಮ್ಮ ಅಯ್ಯಪ್ಪ ಹುಂಬಲ್ ಕಿವಸಂಬ್ರ ನಾನು ಸ್ಯಾನೆ ಮಾಡಲ್ಲ. ನಮ್ಮ ಅಮ್ಮ ಮಾಡೋ ಕಿವಸಂಬ್ರ ಇಷ್ಟ ನನಗೆ. ಯಮ್ಮ ಕಿವಸಂಬ್ರ ಮಾಡಮ್ಮ ಅಂತನಲ್ಲ, ಅದಕ್ಕೆ ಮಾಡೈತಿ. ಹ್ಞೂ ಕಿವಸಂಬ್ರ ಮಾಡಿ ಅನ್ನ ಮುದ್ದೆ ಮಾಡೈತಿ ಏನ. ಹ್ಞೂ ಎಲ್ಲ ಮುದ್ದೆ ಮಾಡಿಕೊಂಡು ಆಲೆ ಕಾಯ್ತಾ ಇದ್ದಾರೆ ಇಬ್ರು ಉಂಬಾಕಿ. ನಾನಿನ್ನ ಈಗಿನ ಬಂದಲ್ಲ ತಡಿ ಮಕ ಪಕ್ಕ ತೊಳ್ಕೊಂಡು ಉಂಬ್ತೀನಿ ಕೈ ಕಾಲು ತೊಳ್ಕೊಂಡು ಅಂತ.
ಹ್ಞೂ ನಿಮ್ಮ ಅಮ್ಮಯ್ಯ ಎದ್ದಾಗ್ಲೇನೆ ಅಮ್ಮಣಿ ಕ್ಯೂ ಸಂಬ್ರ ಅಂದ್ರೆ ಇಷ್ಟ ಅಂತೇಳಿ ಕ್ಯೂ ಸಂಬ್ರ ಮಾಡಿದ್ಲು. ಬಾ, ಹ್ಞೂ ಮೈಕ ತೊಳ್ಕೊಂಡು ತಲೆ ಬಸ್ಕೊಂಡು ಹ್ಞೂ ಮುಡ್ಕೊಂಡು ಹ್ಞೂ ಬಂದು ಬಾರಮ್ಮ ಬಾ, ಮಕ ತೊಳ್ಕೊ ಹೋಗಿ ಹೋಗು ಹೋಗಿ ಇನ್ನೊಂದು ಪಟ್ಟು ತೊಳ್ಕ ಮಕನ ಅಚ್ಕಟ್ಟ ಸೋಪ್ ಹಾಕ್ಕೊಂಡು ಹ್ಞೂ ಹೋಗಿ ತೊಳ್ಕೊಂಡು ಒಂದಿಟ್ಟು ತಲೆ ಕೆರ್ಕೊಂಡು ಹ್ಞೂ ಮುಡ್ಕ.
ಎಷ್ಟೇ ಅಣ್ಣ ತಮ್ಮಗಳು ಇದ್ದಾರೆ ಅಂದ್ರೂ ಈ ಪ್ರೀತಿ ಕೊಡೋಕ್ಕಾಗಲ್ಲ. ಹ್ಞೂ ತಂದೆ ತಾಯಿ ಅಷ್ಟು ಯಾರು ನೋಡ್ಕೊಂಬಲ್ಕಣಗೀತ. ಹ್ಞೂ ನೋಡಂಗೇನೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನಿನ್ನಂತೂ. ನೀನು ಹಂಗೆ ಸಿರಿಯಾಡ್ಕೊಂಬತ್ತೀಯ ನಮ್ಮಪ್ಪ ನಮ್ಮಮ್ಮ ಇದ್ದಾರೆ ಅಂತ. ಹ್ಞೂ ಮತ್ತು ನನಗೂ ನಮ್ಮಪ್ಪ ನಮ್ಮಮ್ಮನ ನೋಡ್ಬೇಕಂದ್ರೆ ಬೋಲ್ ಆಸೆ, ಅದಕ್ಕೇನೆ ನಾನು ಸಿರಿಯಾಡ್ಕೊಂಬತ್ತೀನಿ. ಹ್ಞೂ ನಮ್ಮಪ್ಪ ನಮ್ಮಮ್ಮ ಇದ್ದಾರೆ, ನಮ್ಮಪ್ಪ ನಮ್ಮಮ್ಮ ಇದ್ದಾರೆ ಅಂತ ಹೇಳಿ ಅವ್ರು ಇರೋ ತಕನ ನಾವು ಹಂಗೆ ಬರ್ತೀವಿ. ಹ್ಞೂ ಅವ್ರು ಇಲ್ಮೇಲೆ ನಮ್ಮ ಅಣ್ಣ ತಮ್ಮಗಳು ಎಷ್ಟಕ್ಕಿಂತ ಅಷ್ಟಕ್ಕೇನೆ. ಹ್ಞೂ ಅವರೆಲ್ಲ ಅಲ್ಲಿ ಅವ್ರ ಹೆಂಡತಿ ಮಕ್ಕಳು ಅಂತಾರೆ. ಹ್ಞೂ ಮತ್ತೆ ಅಯ್ಯೋ ನೀನು ಯಾರು ಆಗಲ್ಲ ಅಪ್ಪ ಅಮ್ಮಯ್ಯ ಅಷ್ಟೇ. ಹ್ಞೂ ನೋಡಂಗೆ ಅನ್ ಚೆನ್ನಾಗಿ ನೋಡ್ಕೊಂತಾರೆ ನಿನ್ನಂತನು. ನೀನು ಬತ್ತಿ ಅಂದ್ರೆ ಅವ್ರಿಗೇನು ಎಲ್ಲಿಲ್ಲದ್ದು ಸಿರಿಯಮ್ಮ ಮಗಳು ಬತ್ತಾಳೆ ಮಗಳು ಬತ್ತಾಳೆ. ಹ್ಞೂ ಮಗಳಂದ್ರೆ ಅದು ಏನು ಆಸೆನೋ ಏನೋ ಮಗಳು ಬತ್ತಾಳೆ ಅಂತ. ಅಯ್ಯೋ ಎಲ್ಲ ಕುಡಿಕೊಂಡು ಎಲ್ಲ ಇಕ್ಕಂತಾರಮ್ಮ. ಹ್ಞೂ ಬಳೆ ತಕ್ಕಂತಾರೆ, ಹೂವು ತಕ್ಕಂತಾರೆ, ಹೆಂಗೆ ನೋಡ್ಕೊಂತಾರೆ, ಹಂಗೆ ಸಂತೋಷ ಆಗುತ್ತೆ. ಹ್ಞೂ ಎಲ್ಲ ಹೆಣ್ಮಕ್ಳಿಗೆ ಹಿಂಗೆ ತಂದೆ ತಾಯಿ ಇದ್ದರೆ ವಯಸ್ಸೋದ್ಮೇಲೂ ಅತ್ತೆ ಇರ್ಬೇಕು ಅಂಬೋದು. ಹ್ಞೂ ಯಪ್ಪ ಒಬ್ಬೊಬ್ರು ಚಿಕ್ಕ ವಯಸ್ಸಿಗೆ ಕಳ್ಕೊಂಡಿರ್ತಾರೆ ಅಮ್ಮ, ಹೆಂಗೆ ಇರ್ತಾರಮ್ಮಂಗ ಅವತ್ತು ನೋಡು, ವಯಸ್ಸೋದ್ರೂ ಎಂಥ ಚೆನ್ನಾಗಿ ನೋಡ್ಕೊಂತಾರೆ. ತಂದೆ ತಾಯಿ ಪ್ರೀತಿ ಮುಂದೆ ಯಾವುದು ಅಲ್ಲ.
ಬಾರಮ್ಮ ಎದ್ದ. ಹ್ಞೂ ಏಳಕ್ಕೆ ಕುಕ್ಕೊಂಡ್ರು ಕುಕ್ಕಂಡಂಗೇನೆ. ಹ್ಞೂ ನಿಮ್ಮೂರಾಗು ಬೋಲ್ಸೊಳಿಯ ನಮ್ಮಲ್ಲಿ, ನಮ್ಮೂರಾಗಂತೂ ಬೋಲ್ಸೊಳಿ ಕಣಮ್. ನೀನು ತಾಲಿ ಪಾಲಿ ಕಟ್ಕೋಬೇಕು ಎದ್ದತ್ನ ನೀನು ರಪ್ನೆ ಎದ್ದಾಳ್ತೀಯ ಹುಡುಗರಿಗೆಲ್ಲ ನಾವು ಅಡುಗೆ ಪಡ್ಗೆ ಮಾಡೋಕ್ಕೆ ರಪ್ನೆ ಎದ್ದಾಳ್ತಿ ಎಕ್ಕಿಬೇಕು ಬೇಕು ಹಳೆ ಬತ್ತಿ ಇಕ್ಕೊಂಡು ಸ್ವೆಟ್ರ್ ಪಟ್ರು ಇಕ್ಕೊಂಡು ತಾಲಿ ಪಾಲಿ ಕಟ್ಕೊಳಮ್ಮ. ಹ್ಞೂ ಒಟ್ಟುನು ಶೀತ. ಹ್ಞೂ ಬೋಲ್ ಸೊಳಿ ಆಗುತ್ತಮ್ಮ, ಹಂಗೆ ಹಿಂಗೆ ಸೊಳಿ ಆಗಲ್ಲ. ಹ್ಞೂ ಹಂಗೇನಿ ಹೆಂಗೆ ಸೊಳಿ ಆಗುತ್ತೆ ನಮ್ಮೂರಾಗು ಬೋಲ್ ಸೊಳಿ ಕಣಮ್ಮ. ನಾನು ಹಂಗೆ ಅನ್ಕಂಡು ಎದ್ದಸ್ಕೆಲೆ ಬರುತ್ತೆ ಅಂತ ಅಂತ ನಿಮ್ಮ ಅಮ್ಮಯ್ಯ. ಅದಕ್ಕೇನೆ ಬೋಲ್ ಸೊಳಿ ಐತಮ್ಮ, ಹೆಂಗೆ ಬರುತ್ತೋ ಏನೋ ಅಮ್ಮಣ್ಣಿ ಸೊಳಿಯಾಗಿ ಬಿಸ್ಲತ್ತಿದ್ಮೇಲೆ ಬರೋಕೆ ಹೇಳೋಂಗೆ ಇಲ್ಲ ಒತ್ತು ಬಟ್ಟೆ ಬತ್ನಿ ಅಂತ ಹೇಳ್ತು ಅಂತ ಹೇಳಿದ್ಲಮ್ಮ ನಿಮ್ಮ ಅಮ್ಮಯ್ಯ.
ಅದೇ ನಾನಿನ್ನೇನು ಹೊತ್ತು ಮುಂಚೆ ಬಂದರೆ ನಾಳೆಗೆ ಹೋಗೋಕ್ಕಾಗುತ್ತೆ ಇವತ್ತಿದ್ದು ಅಂತ ಹೇಳಿ. ಹ್ಞೂ ನಾನು ಎನ್ ಎಸ್ ಬರೋಣ ಅನ್ಕೊಂತೀರಿ, ಶುಕ್ರವಾರ ಬೇಡ ಅಂಬ ತಪ್ಪಯ್ಯ ಅಂತ ಹೇಳಿ ಅದಕ್ಕೇನೆ ಇವತ್ತು ಬಂದಿದ್ದು, ನಾಳೆಗೆ ಹೋಗೋಣ ಅಂತ ಹೇಳಿ.
ನಾವು ಹುಡುಗರು ನೋಡ್ಕೆ ಬರೋಕ್ಕೆ ಬೋರೋಣ ಅನ್ಕೊಂಡ್ವಿ ಕಣಮ್ಮ. ಹ್ಞೂ ಅದಕ್ಕೇನೆ ಬಿಡತ್ತ ಇನ್ನೊಂದು ಎರಡು ದಿನ ಅವರೇ ಬತ್ತಾನೆ ಅಂತ ಅಂದ್ಲು ಇವಾಗ. ಅದಕ್ಕೆ ಸುಮ್ಕ ನಾನು ಮೊನ್ನೆ ಆಲೆ ಹೊಲ್ಟಿದ್ದೆ. ಹ್ಞೂ ನಡಿ ಆ ಹುಡುಗರು ನಾನು ನೋಡ್ಕೊಂಬರೋಣ ಅಂತ ಅಂದು ಬಿಡ ಅಮ್ಮಣ್ಣೆ ಬರುತ್ತೈತೆ ಅಂತ ಅಂದ್ಲು.
ನಿಂಗಜ್ಜಿ ಮಗಳು ಬಂದೈತಿ, ನಿಂಗಜ್ಜಿಗಂತೂ ಖುಷಿನೋ ಖುಷಿ. ಹ್ಞೂ ಆ ಅಜ್ಜಿಗಂತೂ ಬಿಡತ್ತೆ. ಹ್ಞೂ ಮಗಳು ಬಂದರೆ ಎಲ್ಲೆಲ್ಲದ್ದು ಸಂತೋಷ. ಮಗಳು ಬಂದರೆ ತಂದೆ ತಾಯಿ ಅಂತ ಚೆನ್ನಾಗಿ ನೋಡ್ಕೊಂತಾರೆ. ವಯಸ್ಸೋದರಾಗ್ಲೂ ಎತ್ತ ತಂದೆ ತಾಯಿ ಇರ್ಬೇಕು ಅಂಬೋದು ಇದಕ್ಕೆ ಮತ್ತೆ ಹೆಂಗೆ ನೋಡ್ಕೊಂತಾರೆ ನೋಡ್ರಿ. ಹ್ಞೂ ತಂದೆ ತಾಯಿ ಪ್ರೀತಿ ಮುಂದೆ ಯಾವುದೂ ಅಲ್ಲ. ಹ್ಞೂ ಇಲ್ದವ್ರಿಗೆ ಗೊತ್ತಾಗುತ್ತೆ. ಹ್ಞೂ ಮಗಳು ಬರ್ತಾಳಂದ್ರೆ ಏಳು ಸಂತೋಷ. ಹ್ಞೂ ತಂದೆ ತಾಯಿಗೆ ತಂದೆ ತಾಯಿ ಇದ್ರೂ ಹೆಣ್ಮಕ್ಳಿಗೆ ಬರೋಕ್ಕಷ್ಟೇ ಖುಷಿ. ಹ್ಞೂ ಇನ್ಯಾರು ಇಷ್ಟು ಪ್ರೀತಿ ಕೊಡೋಕ್ಕಂತೂ ಸಾಧ್ಯ ಇಲ್ಲ. ಹ್ಞೂ ನಿಮ್ಗೂ ನಿಮ್ಮಪ್ಪ ನಿಮ್ಮಮ್ಮ ಇದೇ ಥರ ಪ್ರೀತಿ ಕೊಟ್ಟಿದ್ರೆ ನಿಮ್ಮ ಅಪ್ಪನ ಮೇಲೆ ನಿಮ್ಮಪ್ಪ ನಿಮ್ಮಮ್ಮನ ಮೇಲೆ ತುಂಬ ಆಸೆ ಇದ್ದರೆ ಕಮೆಂಟ್ ಮಾಡಿರಿ. ಹ್ಞೂ I love you ಅಪ್ಪ ಅಮ್ಮ ಅಂತ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.